ಸಿ, ಒಂದು ಪೊಲಿಟಿಕಲ್ ಡೆವಲಪ್ಮೆಂಟ್ಸಲ್ಲಿ ಎಲ್ಲರೂ ಕೂಡ ಇವತ್ತು ನೋಡ್ತಕ್ಕಂಥದ್ದು, ಇನ್ ಕೇಸ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಎಲೆಕ್ಷನ್ಸು ಅಂತೇಳಿ. Elections are so very expensive today, and elections ತೀರ್ಮಾನಗಳನ್ನು ಜನ ಮಾಡೋದು ಯಾವ ನಿಟ್ಟಿನಲ್ಲಿ ಮಾಡ್ತಾರೆ ಅನ್ನೋದು ಇವತ್ತು ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ 224 ಜನ ಶಾಸಕರು ಕೂಡ ಇನ್ನು ಉಳಿದಿರ್ತಕ್ಕಂಥ 2.5 ವರ್ಷ ಸುಭದ್ರವಾಗಿರ್ತಕ್ಕಂಥ ಸರ್ಕಾರ ಇರಲಿ ಅಂತೇಳಿ ಅಪೇಕ್ಷೆ ಪಡ್ತಾರೆ ಹೊರತು ಯಾರೂ ಕೂಡ ನಾವು ಈ ಸರ್ಕಾರವನ್ನು ಬೀಳಿಸಬೇಕು, ನಾವು ಚುನಾವಣೆಗೆ ಹೋಗಬೇಕು ಅಂತೇಳಿ ಅಪೇಕ್ಷೆ ಯಾರಿಗೂ ಇರೋದಿಲ್ಲ. ಆ್ಯಂಡ್ I wish also, ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ಬೀಳಬಾರ್ದು, ಯಾವುದೇ ಇದು ಎಲೆಕ್ಷನ್ಸು ಮಧ್ಯಂತರದ ಎಲೆಕ್ಷನ್ಸು ಬರಬಾರ್ದು. Because government of India ಅಥವಾ ಭಾರತ ಇವತ್ತು ದೊಡ್ಡದು ಯೋಚನೆ ಒನ್ ನೇಷನ್ ಒನ್ ಎಲೆಕ್ಷನನ್ನು ನೋಡ್ತಾ ಇದೆ. ಈ ಬಿಲ್ ಕೂಡ ಅದು ಇದಾಗಿದೆ. ಹಾಗಾಗಿ they foresee for better political setup. ಅವಾಗ ಇವಾಗ ಈ ಥರ ಮಾಡೋದ್ರಿಂದ ಅದು ಮತ್ತಷ್ಟು ಜನನ ಕೆರಳಿಸುತ್ತೆ ಅಂತ ಭಾವಿಸ್ತೀನಿ.